ಚಿಕ್ಕೋಡಿ ಲೋಕಸಭೆಯ ಚುನಾವಣಾ ಪ್ರಚಾರಾರ್ಥವಾಗಿ ಇವತ್ತು ಹಿಡಕಲ್ ಗ್ರಾಮದಲ್ಲಿ ಪ್ರಚಾರ ಸಭೆಯಲ್ಲಿ ನಾವೆಲ್ಲ ಭಾಗವಹಿಸಿದ್ದೇವೆ. ಈ ಸಭೆಯಲ್ಲಿ ತಮ್ಮೆಲ್ಲರ ಆತ್ಮೀಯರು, ಜನಪ್ರಿಯ ಶಾಸಕರಾದ ತಮ್ಮಣ್ಣವರಿದ್ದಾರೆ, ಮಾಜಿ ಶಾಸಕರಾದ ಶ್ಯಾಮ್ ಘಾಟ್ಗೆ ಅವರು, ವೀರ್ ಕುಮಾರ್ ಪಾಟೀಲ್ ಅವರು, ಬ್ಯಾಕೋಡ್ ಅವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಪಾರ್ಥನಹಳ್ಳಿ ಅವರು, ಹಿಂದಿನ ಅಧ್ಯಕ್ಷರು ನಾಯ್ಕ್ ಅವರು, ನಮ್ಮ ಡಿ ಎಸ್ ನಾಯ್ಕ್ ಅವರು, ಇನ್ನು ಹಲವಾರು ನಮ್ಮ ಪಕ್ಷದ ಮುಖಂಡರು ಇವತ್ತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದ ಪ್ರಿಯಾಂಕಾ ಜಾರಕಿಹೊಳಿ ಪರವಾಗಿ ಇವತ್ತು ತಮ್ಮಲ್ಲಿ ಮತಯಾಚನೆ ಮಾಡಲಿಕ್ಕೆ ತಮ್ಮ ಗ್ರಾಮಕ್ಕೆ ಬಂದಿದ್ದೇವೆ. ಬಹುಶಃ ಈಗಾಗಲೇ ನಮ್ಮ ಶಾಸಕರು ಹೇಳಿದ್ದಾರೆ ಯಾವ ರೀತಿ ಹಿಂದಿನ ಚುನಾವಣೆ ಆಗಿದೆ, ಮುಂದೆ ಯಾವ ರೀತಿ ಮಾಡಬೇಕು, ಮತ್ತು ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಯಾವ ರೀತಿ ನಮಗೆ ಬಡವರಿಗೆ ವಿಶೇಷವಾಗಿ ಯಾವ ರೀತಿ ಸಹಾಯ ಮಾಡ್ತಾರೆ ಅಂತ ಹೇಳುವಂಥ ಪ್ರಯತ್ನ ಮಾಡಿದ್ರೆ ನಾನು ಹೆಚ್ಚಿಗೆ ಹೇಳಿದೆ. ತಾವೆಲ್ಲ ಮೊನ್ನೆ ಒಂಬತ್ತು ತಿಂಗಳಿಂದ ಚುನಾವಣೆ ಮಾಡಿದ್ರಿ. ಬಹುಶಃ ಯಾವಾಗೂ ಸೋಲುದ ತಿಳಿದ್ವಿ ನಾವು ಪಿ ರಾಜು. ಹ್ಞೂ ಬಹುಶಃ ಅವ್ನು ಯಾರೂ ಸೋಲ್ಸೋಕ್ಕಾಗಲ್ಲ ಅಂತ ನಾವು ಒಂದು ಫಿಕ್ಸ್ ಮಾಡಿಬಿಟ್ಟಿದ್ದೀವಿ, ಅವ್ನು ಯಾರೂ ಸೋಲ್ಸಂಗಿಲ್ಲ ಅಂತ. ಆದರೂ ಕೂಡ ತಮ್ಮಣ್ಣವ್ರವ್ರು ನಿಮ್ಮೆಲ್ಲರ ಆಶೀರ್ವಾದದಿಂದ ಇಪ್ಪತ್ತೈದು ಸಾವಿರ ಮತಗಳಿಂದ ಅವನು ಸೋಲಿಸುವಂತ ಈ ಚುನಾವಣೆ ಜನರ ಕೈಯಲ್ಲಿದೆ, ಯಾರ ಕೈಯಲ್ಲಿಲ್ಲ. ನಾವೆಷ್ಟೇ ದೊಡ್ಡವರಿದ್ರು ಕೂಡ ಜನರ ಆಶೀರ್ವಾದ ಬಹಳ ಮುಖ್ಯ. ಜನ ಯಾವಾಗ ಆಶೀರ್ವಾದ ಮಾಡ್ತಾರೆ ಅಂದ್ರೆ ಏನಾದ್ರು ಕೆಲಸ ಮಾಡಿದ್ರೆ ಮಾತ್ರ ಮಾಡ್ತಾರೆ. ಸುಮ್ಮನೆ ಭಾಷಣ ಮಾಡಿ ಟಿ ವ್ಯಾಗ ಶ್ಲೋಕ ಹೇಳಿ, ಆ ರಾಮಾಯಣ ಹೇಳಿನಿ, ಆ ನಮಗೆ ಹಿಡ್ಕಲ್ಲಾರು ಬೇಕಾದ ನೀರು ಬೇಕು ಇವ್ರಿಗೆ ಅಷ್ಟೇ. ಶ್ಲೋಕ ಅದ ರಾಮಾಯಣ ಅದೆಲ್ಲ ನೋಡ್ಯಾರ, ಎಲ್ಲ ಮನ್ಯಾಗ ಇಟ್ಕೊಂಡು ಕೂತಿರ್ತಾರೆ. ರಾಮಾಯಣ ನೋಡಿದಾರ, ಎಲ್ಲ ಟಿ ವ್ಯಾಗೆಲ್ಲ ನೋಡಿದಾರ. ನಮಗೆ ಬೇಕಾಗೋದು ನೀರು. ಬಹುಶಃ ನಾವು ನಿಮಗೆ ಭೇಟಿ ಆಗದೆ ಇರ್ಬೋದು, ದಾಟಿ ಹೋಗ್ತೀವಿ ಅಷ್ಟೇ ನಿಮ್ಮ ಊರ ಮೇಲೆ. ಅರೆ ನಿಮ್ಗೆ ನೀರು ಯಾವಾಗ ಬಿಡ್ಬೇಕು ಅನ್ನೋದು ನಾವು ಅಲ್ಲಿ ಚಿಂತನೆ ಮಾಡ್ತಿರ್ತೀವಿ, ನಿಮ್ಗೆ ಚಿಂತೆ ಇರಂಗಿಲ್ಲ, ಎಲ್ಲ ಮಲಗಿರ್ತೀರಿ ಇಲ್ಲಲ್ಲೇ. ಹಾಂ, ಹಿಡ್ಕಲ್ದವರು, ಆರೋಗ್ಯರವರು, ಮುಗುಳು ಕೊಡೋರು ಮಲಗಿರ ನೀರು ಯಾವಾಗ ಬಿಡ್ಬೇಕು ಅನ್ನೋದು ನಾವು ಅಲ್ಲೆಲ್ಲ ನಿಮ್ಮ ಸಂಬಂಧ ಆರು ತಿಂಗಳಿಂದ ಸ್ಟೋರ್ ಮಾಡಿರ್ತೀವಿ. ಈಗಲ್ಲ, ಮಳೆ ಎಷ್ಟು ಹೆಚ್ಚಾಗ್ತೈತಿ ಕಡಿಮೆ ಅದ್ರ ಮ್ಯಾಗ ಅಲ್ಲಿ ಸ್ಟೋರ್ ಮಾಡಿರ್ತೀವಿ ನಾವು. ಸೊ ಹೀಗಾಗಿ ನಿಮ್ಮ ಕೆಲಸ ಈಗಾಗಲೇ ಮಾಡಿದೀವಿ ನಾವು. ಹಾಂ, ಹಿಡ್ಕಲ್ದವ್ರ ಕೆಲಸ ಆಲ್ರೆಡಿ ಆಗಿದೆ, ನಮ್ಮ ಪರವಾಗಿ ಮಾಡುವಂಥದ್ದು ಏನಿಲ್ಲ ನನ್ನ ಭಾವನೆ.
ರೈತರಿಗೆ ಬೇಕಾದ ಮುಖ್ಯ ನೀರಷ್ಟೇ, ನೀರು ಬಿಟ್ಟು ಅವ್ರು ಏನು ಕೇಳೋಲ್ಲ. ಅದನ್ನ ಈಗಾಗಲೇ ಕಳೆದ ಇಪ್ಪತ್ತು ವರ್ಷದಿಂದ ಅದನ್ನು ನಾವು ಪಾಲನೆ ಮಾಡಿದ್ವಿ. ಈಗಲ್ಲ, ನಾವು ಇಲ್ಲಿ ಎಂ ಪಿ ಆಗ್ತೀವಿ ಅಂತ ನಮ್ಗೆ ಗೊತ್ತಿಲ್ಲ, ಮಂತ್ರಿ ಆಗ್ತೀವಿ ಅಂತ ನಮ್ಗೆ ಗೊತ್ತಿಲ್ಲದೆ ಸಂದರ್ಭದಲ್ಲಿ ನಾವು ನಿಮಗೆಲ್ಲ ಸಹಕಾರ ಮಾಡ್ಕೋತ ಬಂದಿದ್ದೀವಿ. ನಮಗಿನ್ನೂ ಹೆಚ್ಚಿನ ಅಧಿಕಾರ ಸಿಕ್ಕರೆ ಇನ್ನೂ ಭಾಳ ಅದನ್ನು ವ್ಯವಸ್ಥಿತವಾಗಿ ನಿಮ್ಮ ಭಾಗದ ಕಡೆ ಹೆಚ್ಚು ಗಮನ ಕೊಡಲಿಕ್ಕೆ ಆಗ್ತದೆ. ನಿಮ್ಮ ಭಾಗಕ್ಕೆ ನಮ್ಗೆ ಸಂಬಂಧ ಇದ್ದರೆ ಕೂಡ ನಿಮಗೆ ಬಾಗಲಕೋಟೆವರೆಗೆ ನೀರು ಮುಟ್ಟಿಸ್ತೀವಿ. ಇಷ್ಟೆಲ್ಲ ನಿಮ್ಮನ್ನ ದಾಟಿಸಿ ಒಂದೊಂದು ಸಾರಿ ಇಲ್ಲಿ ನಿಮ್ಮನ್ನು ಬಂದ್ ಮಾಡಿ ಅಲ್ಲಿ ರೈತರಿಗೆ ನಮ್ಗೆ ಸಂಬಂಧ ಇಲ್ಲ, ನಮ್ಮ ಮೋಟ್ರು ಅಲ್ಲ ಅವರು, ಮತ್ತು ನೀವು ನಮ್ಮ ಮೋಟ್ರ್ ಅಲ್ಲ, ನಮ್ಮ ಹೆಮ್ಕರ್ ಮಾಡಿ ಭಾಳ ದೂರ ಇದೆ, ನಿಮ್ಗೆ ನೀರೇ ಬರೋಲ್ಲ ಆ ಕಡೆ ಬ್ಯಾಕದು. ಆದರೂ ಕೂಡ ನಿಮ್ಮ ಬಗ್ಗೆ ಸದಾ ಚಿಂತನೆ ಮಾಡ್ತಾನೆ ಇರ್ತೀವಿ ಅಷ್ಟೇ. ಈ ಚುನಾವಣೆಯಲ್ಲಿ ನಮ್ಮ ಮತ ಹಾಕ್ಲಿಕ್ಕೆ ಸಾಕಂತ ನನ್ನ ಭಾವನೆ. ಮುಂದಿನ್ನೂ ನೀವು ಅಧಿಕಾರ ಕೊಟ್ಟರೆ ಇನ್ನೂ ಹೆಚ್ಚು ಕೆಲಸ ಮಾಡ್ತೀವಿ. ಅದಕ್ಕಾಗಿ ಇಂಥ ಬೇಸಿಗೆಯಲ್ಲಿ ಕೂಡ ಈಗಾಗಲೇ ಒಂದು ನೀರು ಕೊಟ್ಟಿದ್ದು, ಇನ್ನೂ ಎರಡು ನೀರು ಕೊಡಬೇಕಾಗಿದೆ ನಿಮ್ಗೆ. ಈ ತಿಂಗಳು ಏಪ್ರಿಲ್ ಒಂದು, ಮೇದಾಗ ಒಂದು, ಅಷ್ಟು ನಾವು ಈಗಾಗಲೇ ನೀರು ಸ್ಟೋರನ್ನು ಅಲ್ಲಿ ಮಾಡಿ ಇಟ್ಟಿದ್ದೀವಿ. ಸೊ ಅದು ಕುಡಿ ನೀರು ಆಯಿತು, ಬೆಳಿಗ್ಗೆ ಆಯಿತು. ಇದ್ರ ಜೊತೆಗೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಸಾಕಷ್ಟು ಜನಪರ ಕೆಲಸ ಮಾಡಿದ್ದಾರೆ. ನಮ್ಮ ತಮ್ಮಣ್ಣವರು ಹೇಳಿದರು ಗ್ಯಾರಂಟಿ ಬಗ್ಗೆ ಎಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಇದೆ ಗ್ರೌಂಡ್ನಲ್ಲಿ. ಅದಕ್ಕಾಗಿ ನೀವೆಲ್ಲ ನಿಮ್ಮ ಮನೆಗೆ ಹೋಗಿ ನಮ್ಮ ಬಂದ್ ಮಾಡ್ತಾರೆ. ಸೊ ಗ್ಯಾರಂಟಿಗಳನ್ನು ನೀವು ಹೇಳುವಂಥ ಕೆಲಸ ಮಾಡಿ. ನಾವು ಹಿಂದೆ ಕೊಡ್ತು ಅಂತೇಳಿ ನಾವು ಹೊಡ್ತು ಹೋದ್ವಿ, ಕೊಟ್ರಕ್ಕಿಲ್ಲ. ಕೊಡ್ತು ಅಂತೇಳಿ ನೀವು ಹನ್ನೆರಡು ನೂರು ರೇಟ್ರಿ ಹದಿನಾಲ್ಕು ನೂರು ಲೀಡ್ ಆಗಿದ್ರೆ ಹದಿನಾಲ್ಕು ನೂರು ಲೀಡ್ ಕೊಟ್ಟಿದ್ರೆ ಈ ಸಾರಿ ಕೊಟ್ಟಿದ್ದೀವಿ ನಾವು. ಆ ಹಿನ್ನೆಲೆಯಲ್ಲಿ ಅವ್ರು ಹೇಳಿದ್ರೆ ಎರಡು ಸಾವಿರವರೆಗೆ ನಾವು ಜಾಸ್ತಿ ಲೀಡ್ ಕೊಡ್ತೀವಿ ಅಂತ. ಅದಕ್ಕಾಗಿ ನಮಗೊಂದ್ಸರಿ ಆಶೀರ್ವಾದ ಮಾಡಿ. ನಿಮ್ಮ ಸೇವೆ ಈಗಾಗಲೇ ಹಿಂದೂ ಮಾಡಿದ್ದೀವಿ, ದೂರ ಇದ್ದರೂ ಕೂಡ ಇನ್ನು ಹತ್ತಿರ ಬಂದರೆ ಕೂಡ ಇನ್ನೂ ಭಾಳ ಹೆಚ್ಚು ಕೆಲಸ ಮಾಡಲಿಕ್ಕೆ ಎಲ್ಲ ಸಂದರ್ಭದಲ್ಲಿ ನಿಮ್ಮ ಜೋಡಿ ಬರಲಿಕ್ಕೆ ನಮ್ಗೆ ಒಂದು ಅವಕಾಶ ಇದು. ಎಂ ಪಿ ಆದ ದಿಲ್ಲಿಯಲ್ಲಿ ಏನಾಗ್ತೈತಿ, ವಿಶ್ವಗುರು ರಾಮ ಮಂದಿರ ಅದು ಬೇರೆ ವಿಷಯ, ಅದು ಅಲ್ಲಿ ಅದು ಉತ್ತರ ಪ್ರದೇಶ ಅದು. ಇಲ್ಲಿ ನಾವು ಬೇಕಾದ್ದು ನೀರು, ರಸ್ತೆ, ರೈತರಿಗೆ ಅನುಕೂಲ ಆಗುವಂಥ ಕೆಲಸ ಬೇಕಷ್ಟೇ. ಅದಕ್ಕಾಗಿ ಆ ಹಿನ್ನೆಲೆಯಲ್ಲಿ ತಾವೆಲ್ಲ ಪ್ರಿಯಾಂಕಾ ಜಾರಕಿಹೊಳಿಗೆ ಹಸ್ತದ ಗುರುತಿಗೆ ತಾವೆಲ್ಲ ಮತಗಳನ್ನು ನೀಡುವ ಮೂಲಕ ಮತ್ತೊಮ್ಮೆ ಏನು ಸುಮಾರು ವರ್ಷಗಳಿಂದ ನಾವು ಕಳ್ಕೊಂಡಿದ್ದೀವಿ ಚಿಕ್ಕೋಡಿ ಲೋಕಸಭೆಯನ್ನು, ಈ ಸಾರಿ ಗೆಲ್ಲಲಿಕ್ಕೆ ಎಲ್ಲ ರೀತಿಯ ಅವಕಾಶಗಳಿದೆ. ಅದಕ್ಕಾಗಿ ತಮ್ಮಣ್ಣವ್ರಿಗೆ ಯಾವ ರೀತಿ ಆಶೀರ್ವಾದ ಮಾಡಿದರೆ ಅದೇ ರೀತಿ ನಮಗೂ ಕೂಡ ಪ್ರಿಯಾಂಕಾಗೆ ಹಸ್ತಕ್ಕೆ ಕಾಂಗ್ರೆಸ್ಸಿನ ಅಭ್ಯರ್ಥಿಗೆ ತಾವು ಆಶೀರ್ವಾದ ಮಾಡಬೇಕು. ಮುಂದೆ ನಮ್ಮ ಸರ್ಕಾರ ಇದೆ, ನಾವು ಕೂಡ ಮಂತ್ರಿಗಳಾಗಿದ್ದೀವಿ, ಸಾಕಷ್ಟು ಕೆಲಸ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಈಗಾಗಲೇ ಅದಾರ ಇಲ್ಲಿ ಎಲ್ಲರೂ ಎಲ್ಲ ಧರ್ಮೀಯರು ಇದ್ದಾರೆ.
ಈಗ ಅದನ್ನು ಬೇರೆ ಏನೋ ಮುಂದೆ ಮಾಡಿ ಮತ ಪಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಬಿ ಜೆ ಪಿ ಅವರು. ಅದರ ಅವಶ್ಯಕತೆ ಇಲ್ಲ. ನಾವು ಬದುಕಬೇಕು, ನಮ್ಗೆ ಉದ್ಯೋಗಗಳು ಸಿಗಬೇಕು, ಸರಿಯಾದ ರಸ್ತೆಗಳು ಬೇಕು, ಶಾಲೆಗಳು ಬೇಕು ಅನ್ನೋದಷ್ಟೇ ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಆಗಿದೆ. ಅದಕ್ಕೆ ದಯವಿಟ್ಟು ತಾವೆಲ್ಲ ಕಾಂಗ್ರೆಸ್ಸಿನ ಹಸ್ತದ ಗುರುತಿಗೆ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ತಾವು ಆಶೀರ್ವಾದ ಮಾಡ್ಬೇಕಂತೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ ಎಲ್ಲ.